Welcome to the channel guys. ಇಲ್ಲಿ ಸ್ವಲ್ಪ ಕಮ್ಮಿ ಐತೆ ಮಳೆ.
ಹೊಡಿದೆ ಹೋದ್ರೆ ಎತ್ಕ ಬಂದ್ಬಿಡೋದು ನಮ್ಮ ಮನೇಲಾರು ಹೊಡೆಯಲ್ಲ.
ಹ್ಞೂ ಇಲ್ಲ, ನಾನೇನು ಹೇಳ್ತಾ ಇದೀನಿ ಅರ್ಥ ಆಯ್ತೈತಾ? ಮನೇಲಿ ತರ್ಸ್ ಮಡಗವ್ರೆ, ಯಾರೋ ಕೊಟ್ಟವ್ರೆ, ಸುಮ್ಮನೆ ಕೊಡ್ತಾರೆ. ಮೊದಲು ನಾವೇನು ಹೊಡಿತಾರಲ್ಲ ನಮ್ಮ ದೊಡ್ಡಪ್ಪ.
ನಾನೇನಾ?
ಇವತ್ತು ಹೊಡಿಬೋದೇನೋ ಗೊತ್ತಿಲ್ಲ, ಇವತ್ತು ಬತ್ತವ್ರೆ. ಅವ್ರೇನಾರು ಹೊಡಿಲಿಲ್ಲ ಅಂದರೆ ದೊಡ್ಡ ದೊಡ್ಡ ಇಟ್ಟಿರ್ತೀನಿ, ನಾವು ಹೊಡಿಯೋದು ನಮ್ಮ ಅಂಗಡಿದ ಹುಡುಗರನ್ನ ಕರ್ಸ್ಬಿಟ್ಟು. ಹಾಂ ಹಾಂ ಈ ಇನ್ನೊಂದು ನಾ ಯಾವುದೋ ನಾವು ಮಿಕ್ಕಿದ ಪಟಾಕಿ ಇತ್ತು, ಒಂದು ಐದಾರು ಲಕ್ಷ್ಮಿ ಕಟ್ಗಳಿತ್ತು. ಆ ಹುಡ್ಗ ಬಂದಿದ್ನಲ್ಲ ಆವಾಗಲೇ ಮರಿಯಪ್ಪ ಅಂದ್ಬಿಟ್ಟು ಸೈಕಲಲ್ಲಿ, ಅವನು ಕೊಟ್ಬಿಟ್ಟೆ, ಹುಷಾರಾಗಿ ಹೊಡಿಯಪ್ಪ ಅಂದ್ಬಿಟ್ಟು. ನೋಡಿ ಇಲ್ಲ ಸ್ವಲ್ಪ ಮಳೆ ಕಮ್ಮಿ ಐತೆ, ಮಳೆ ಕಮ್ಮಿ ಐತೆ. ಕಾರ್ ಐತೆ ಕಣ, ಯಾಕೋ ಕಾರಿಲ್ಲ, ಕಾರ್ ಐತೆ, ಹುಡುಗರು ಇಲ್ವಲ್ಲ. ಹುಡುಗರು ಅರೇಂಜ್ಮೆಂಟ್ ಮಾಡು, ಹುಡುಗರು ನಮ್ಗೆ ಅಡ್ಜಸ್ಟ್ ಆಗೋ ಹುಡುಗರುಗಳು ಬೇಕು. ಆದರೂ ಸುಮಾರಾಗಿ ನೆಂದೆ ಅಂದ್ರೆ ಈ ಕಡೆ ಸ್ವಲ್ಪ ಕಮ್ಮಿ ಐತೆ, ಆ ಕಡೆ ಗೋಸ್ಕೊಂಡ್ರೆ. ಹಾಂ ಪಟಾಕಿ, ಹುಡುಗರ ಪಟಾಕಿ,
ಪಟಾಕಿ.
ಸೂಪರ್ ಪಟಾಕಿ, ಹುಡುಗರ ಪಟಾಕಿ ಗಾಡೀಲಿ ಹೋಯ್ತಾನೆ, ಎತ್ತಿನ ಗಾಡೀಲಿ ಹೋಯ್ತಾನೆ. ಹಾಂ ಏನೋ ಎತ್ಕೋತವ್ರೆ, ಬಿದ್ದೋಗೈತೆ ಅಣ್ಣ ಅವರು. ಹುಡುಗರ ಪಟಾಕಿ. ಮಳೆ ಮಳೆ.
ಸೈಡ್ಗೆ ಹಾಕೊಳ್ಳೋದ ಮಗ? ಹಾಂ, ಸೈಡ್ಗೆ ಹಾಕೊಳ್ಳೋದ? ಸೈಡ್ಗೆ ಸೈಡ್ಗೆ ಹಾಕೊಳ್ಳೋದ? ಸೈಡ್ಗೆ ಹಾಕೊಳ್ಳೋದ? ಏ ಹಿಂಗೆ ಹೊಡಿತೈತೆ ಹೋಗೋದಂತ ಹೊಡ್ಕೊಂಡೇನೆ. ಗೋಪುರ ಏನಾಗಲ್ವಾ? ಹ್ಞೂ ಬನ್ನಿ ಬನ್ನಿ ಬನ್ನಿ. ಮಳೆ ಅವನ್ ಯಾರ ಒಯ್ಯ ಹೇಳ್ದ ಈ ಕಡೆ ಮಳೆ ಎಲ್ಲ ಹೋಗು ಅಂತ ಅಂದ್ನಲ್ಲ ಅವನು. ಇಲ್ಲ ಮಗ?
ಹೋಗು ಅಂತ.
ಹಾಂ, ಇಲ್ಲಿ ನೋಡಿದ್ರೆ ಇಲ್ಲ ಸೂರಜ್ ಕಾಣೈತೆ. ಮಳೆ ಮಳೆ ಮಿರರ್ ಯಾಕಾಗ್ತೆ? ಹಾಂ, ಮಿರರು ಮಿರರ್ ಯಾಕಾಗ್ತೆ?
ಅದು
ಏನಿಗಾಗ್ತೆ?
ಪೊಲೀಸರು ಕರೀತಾರಲ್ಲಪ್ಪ ಕೇರಳದಲ್ಲಿ.
ಕೇರಳದಲ್ಲಿ. ಹಾಂ, ಕರ್ನಾಟಕದಲ್ಲಿ?
ಇನ್ನೂರ ಐವತ್ತು ರೂಪಾಯಿ ಕಟ್ಬೇಕಲ್ಲಿ.
ಹಾಂ, ಒಂದಕ್ಕ ಒಂದು ಮಿರರ್ಗ?
ಆ
ಹಾಂ, ಒಂದು ಮಿರರ್ಗೆ ಇನ್ನೂರೈವತ್ತಾ ಏನು?
ಏನು
ಎರಡು ಮಿರರ್ ಇಲ್ಲ ಅಂದ್ರೂ ಫೈನು, ಒಂದು ಮಿರರ್ ಇದ್ರೆ ಏನು?
ಆ ಥರ ಏನಿಲ್ಲ,
ಹಾಂ
ಬಿಡಲ್ಲ,
ಹಾಂ
ಇರೋದೇ ಇಲ್ಲ.
ಹಾಂ.
ಒಟ್ನಲ್ಲೆಲ್ಲ ನೆನೀತು, ಶರ್ಟು ಮುಂದೆ ಶರ್ಟು ಬಾಡಿ.
ಬಿಟ್ರೆ ಎಲ್ಲ ತೆಗೆದು ಬಿದ್ದಿದೆ ಸ್ಟಾರ್ಟಿಂಗ್ ರೈಡ್ ಎಲ್ಲ.
ಹಾಂ, ಮನೆಗೆ ಹೋಗಿ ತಿರ್ಗಾ ಬಟ್ಟೆ ಬಿಚ್ಚಾಕ್ಬೇಕು. ಮೋಟೋ ಲಾಗಿಂಗ್ ಮಾಡದ ಅಂತ ಕ್ಯಾಮ್ರಾ ಎತ್ಕೊ ಬಂದರೆ ಮಳೆ ಲಾಗಿಂಗ್ ಆಗೋಯ್ತು.
ಜಾತ್ರೆಗೆ ಜಾತ್ರೆಗೆ ಹೋಗತ್ತೆ ಸಾಕು.
ಮಳೆ ಲಾಗಿಂಗ್,
ಅದೇ
ಹಾಂ, ಮಳೆಯಲ್ಲಿ ಲಾಗಿಂಗು. ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸಲ್ಲ ಮಳೆ ಹೊಡಿಯೋದು, ಮಳೆ ಜೋರಾಗಿ ಹೊಡಿತೈತೆ. ಹಾಂ, ಕುರಿಗಳು ನಿಂತವೆ, ಕುರಿಗಳು. ಇದು ಆಂಜನೇಯನ ದೇವಸ್ಥಾನ ಚೆನ್ನಾಗೈತೆ, ಇದು ಫೇಮಸ್. ನಿಮ್ಮ ಸಚಿನ್ ಅವ್ರ ಊರು ಕಣಪ್ಪ ಇದು, ನಿಮ್ಮ ಸಚಿನ್ ಅವ್ರೂರು. Logging in rain rain. ಏಯ್ ಬೈಟ್ ಐತೆ ಕಣ, ಬೈಟ್ ಐತೆ, ಬ್ರೇಕು ಬೈಟ್ ಐತೆ.
ಯಾಕೆ?
ಯಾ ಅಣ್ಣೇ ರೈಸ್ ಹೊಡಿತಾರ ಅವರು, ರೈಸ್ ಹೊಡಿಯೋದು.
ಹಾ ಹಾ ಈ ಥರ
ಹಾಂ ಹಾಂ
ಅದ್ರ ನಿಮಗೆ ಹೋಗೋದಲ್ಲ.
ಹ್ಞೂ ಇಲ್ಲ, ಅವರು ಓಡಾಡಿಸ್ತಿರೋದು.
ಎಷ್ಟು ಎಳಿತಾರ ಗಾಡಿ ಎಳಿತಾರಲ್ಲ ಇವ್ರು ಗಾಡಿ ಎಲ್ಲ ಸುಮ್ಮನೆ ಎಳಿತಾರಲ್ಲ.
ಇದೇ ಮಜಾ ಕಣ. ಏ ಇಲ್ಲ, ಅವ್ರು ಇವ್ರು ನಿಧಾನ ಅಂದ್ಬಿಟ್ಟು ಅವರು ಸೈಡ್ ಕೊಡ್ತಾ ಇರೋದು, ಇವು ಇದಕ್ಕೆ ಹೋಗ್ತಾ ಇರೋದೆ. ಬೇಕಾದ್ರೆ ಕೇಳ್ತೀನಿ ಇರೋ.
ಬೇಗ ಹೋಗ್ತಾರೆ.
ಹಾಂ,
ಹಾ
ಇಲ್ಲ ಕಣ, ಅವರು ರೈಸ್ ಆಟ ಆಡ್ಕೊಂಡೆ ಹೋಗೋದು, ಜಾತ್ರೆಗೆ ಬಂದ್ಬಿಟ್ಟು ರೈಸ್ ಆಡ್ಕೊಂಡೆ ಹೋಗೋದವರು.
ಲವ್ ಮಾಡಕ್ಕಿಂತ ಮುಂಚೆ ಗೇರ್ ಹಾಕ್ಬೇಡ, ಡೌನ್ ಮಾಡ್ಬೇಡ, ಲವ್ ಮಾಡಿ ಗೇರ್ ಡೌನ್ ಮಾಡು.
ಹಾಂ ಸರ್, ಸ್ವಲ್ಪ ಗಾಡಿ ಓಡ್ಸಕ್ ಬರಲ್ಲ ಸರ್ ನಮಗೆ.
ಗಾಡಿ ಕಲಿಬೇಕು ಮ್ಯಾಚ್ ನೀವೇ.
ಸರ್ ಇದು ಯಾವ್ದಿದು ಗಾಡಿ?
Moto vlogger
ಏನ್ರೋ ಇದು?
ಮಾಡ
ರೆಕಾರ್ಡ್ ಆಯ್ತೈತೆ ಮಾತಾಡು, ರೆಕಾರ್ಡ್ ಆಯ್ತೈತೆ ಮಾತಾಡು, ರೆಕಾರ್ಡ್ ಆಯ್ತೈತೆ ಮಾತಾಡು, ಆಯ್ ಮಾಡು.
ಏನಾಯ್ತು? ಹಾ,
<laughs>
ಆ್ಯಪ್ ಡೌನ್ಲೋಡ್ ಮಾಡ್ಬೇಕಲ್ಲ ಅದನ್ನ. ಅದಕ್ಕೆ ಯಾವ್ದು ಸೂಟಬಲ್ ಅದ್ ಮಾಡ್ಬೇಕು. ಯಾವ್ದು ನೋಡ್ತಾಗಲ್ಲ ನೋಡೋಣ ಬಾ.
ಏಯ್ ಸುಮ್ಮನಿರಲೇ, ರಿಮೋಟ್ ಚಪ್ಪಲಿ ಆಟ ಆಡ್ತಾವ ನಾನು. ಏ ಆಫ್ ಮಾಡು ಕ್ಯಾಮ್ರಾ, ಕ್ಯಾಮ್ರಾ ಆಫ್ ಮಾಡು, ಸಾಕು ಆಫ್ ಮಾಡು. ಆ್ಯಂಗಲ್ ಸರಿಗೈತ ನೋಡು, ಆ್ಯಂಗಲ್. ಏನ್ ಬಾಕ್ಸು? ಏ ಬಾಕ್ಸ್ ಬಂದೈತೆ, ನಮ್ಮನೆಗೂ ಬಂದೈತೆ. ಏ ನಾನು ಹೊಡೆಯಲ್ಲ, ಆದ್ರೆ ನೋಡ ನಮ್ ನಮ್ಮ ಬಾವ ಅವ್ರು ಬರ್ತಾರೆ, ಅವ್ರು ಬಂದ್ರೆ ನಿನ್ನ ಹೋಗ್ತೀನಿ, ಬಾಕ್ಸ್ ಎತ್ಕೊ ಬಾ, ನಿಂದ್ರಲ್ಲಿ ಏನೇನೈತೆ ದೊಡ್ಡ ದೊಡ್ಡ ಶಾಪ್ಗಳು ಎತ್ಕೊಂಡು. ಲೋ ಮಗ, ಮೊದ್ಲು ನಾವು ಪಟಾಕಿ ಅದ್ ಮಾಡಲಿ, ಮೊದ್ಲು ನಾವು ಪಟಾಕಿ ಯಾವಾಗ ತರ್ತಾರೋ ಅನ್ನೋದು ಇತ್ತು. ಈಗ ಪಟಾಕಿ ಐತೆ, ಹೊಡೆಯ ಇಂಟ್ರೆಸ್ಟ್ ಇಲ್ಲ ನೋಡ, ಹಂಗೆ ಕತೆ ಆಗಿರೋದು ಮೊದ್ಲು ಹಂಗೆ.